ಎಂದು ಹೇಳ್ಕೊಂಡು ಶಿವಪುರ ಹಟ್ಟಾಗಿ ಇಳ್ದ.
ಹೌದು ಹೌದು.
ಶಿವಪುರ ಹಟ್ಟಾಗಿ ಗುರು ಬಂದಾನಂತೇಳಿ ಗುರುವಿನ ಬಲ್ಯಾಕ, ನನ್ನ ಬೆನ್ನತ್ತಿ ಗುರು ಬಂದಾನ ಅನ್ನುವಂತ ಸೂಕ್ಷ್ಮ ಅಹಂಕಾರಕ್ಕೆ ಹೋಗಿ ಮುಮ್ಮೆಟ್ಟ ಗುಡದಾಗ ಹೋಗಿ ಹೊಳ್ಳಿ ನೋಡ್ದ ಮಕ್ಕನಾಪುರದೊಳಗೆ.
ಹೌದು. ಹೌದು ಹೌದು.
ಆ ನಾಗರಾಯಗೌಡನ ಗೊಬ್ಬರಡಿಗೆ ಒಳಗೆ ಗುರು ಮಾಯಾಗಿ ಹೋಗಿಬಿಟ್ಟ.
ಹೌದು ಹೌದು.
ಮಾಯಾಗಿ ಹೋದ ಬಳಿಕ ಇನ್ಯಾಗ ಮಾಡ್ಲತ್ತೇಳಿ ಮದುವೆ ಏನು ಮಾಡ್ಲಪ್ಪ ಅಂತಂದ್ರೆ ಅಮ್ಮನ ಮುಚ್ಚ ಮತ್ತೆ ಕಲ್ಲಿನ ಗದ್ದಿಗೆ ಮಾಡಿ ಮುಳ್ಳಿನ ಹಾಸಿಗೆ ಹಾಸಿ
ಹಾ ಹಾ. ಹೌದು, 12 ವರ್ಷ.
ಅಂತರದ ಕಂಬಳಿ ಹೊಡೆದ 12 ವರ್ಷ ತಪಸ್ಸು ಮಾಡ್ದ.
ಹೌದು ಹೌದು.
ಅವಾಗ ಪರಮಾತ್ಮ ಮತ್ತೆ ಪ್ರತ್ಯಕ್ಷ ಆಗಿ ವರ ಕೊಟ್ಟ ಬಳಿಕ ಮುಂದೆ ಇವನಿಗೂ ಲಗ್ನ ಮಾಡ್ಕೋಬೇಕಂತ ಆಶೆ ಹುಡ್ತು.
ಹಾ.
ಆಶೆ ಹುಟ್ಟದ ಬಳಿಕ ನಡಟ್ಟಿ ನಾಗರಾಯನ ಗೌಡನ ಮನೆಗೆ ಬಂದು ಲಗ್ನ ಮಾಡ್ಕೋಬೇಕಂತ ಕೇಳಿ ಹೆಣ್ಣು ಕೇಳ್ದ.
ಹೌದು. ಹೌದು ಹೌದು.
ನಿನಗಿಲ್ಲೊಂದು ಮಾತು ಕೇಳ್ತೀನಿ ಮಾಸ್ತರ.
ಏನಲ್ಲ?
ಕೈಲಾಸದಿಂದ ನೀ ಭೂಮಿಗೆ ಬರೋ ಮುಂದೆ ಯಾವ ಹೆಣ್ಮಕ್ಳಿಗೆ ತಗೊಂಡ್ ಬಂದಿದ್ಯೋ?
ಯಾರಿಗೆ ಕರ್ಕೊಂಡ್ ಬಂದಿರಿ?
ಏನ್ ಪಾರ್ವತಿ ದೇವಿ ಕರ್ಕೊಂಡ್ ಬಂದಿದ್ಯೋ?
ಹಾ.
ಏನ್ ಅಮ್ಮ ಅಲ್ಲೇ ಲಗ್ನ ಮಾಡ್ಕೊಂಡು ಮತ್ತೆ ಕರ್ಕೊಂಡ್ ಬಂದ್ಯೋ?
ಹಾ.
ಅಲ್ಲಿ ತಂದುದೇ ಒಂದು ಎತ್ತ.
ಹಾ.
ನಂದಂದ್ರೆ ಏನು ಮದ್ಕೊಂಡಣ?
ಏನು ಸರ?
ಎತ್ತದು ಗಳೆ ಹೊಡಿ ಎತ್ತದು ಬರೇ.
ಹೌದು ಹೌದು.
ಅದರ ಕಟ್ಟುವುದಲ್ಲ, ಎಯ್ಯದಲ್ಲ.
ಹಾ.
ಆ ಗಳೆ ಹೊಡಿಲಕ್ ಒಂದು ಹೂಲಕ್ ಒಂದು ಎತ್ತು ತಗೊಂಡ್ ಬಂದಿರಿ. ಸಂಗಾಟ ಒತ್ತಾಯಿಸಿದ್ದಾಗ ನಮ್ಮ ಕಾವಲಿಕ್ಕಿರ್ಲಪ್ಪ ಅಂತೇಳಿ ಒಂದು ಆಳು ಮನುಷ್ಯ ಕರ್ಕೊಂಡ್ ಬಂದಿರಿ.
ಹೌದು.
ಆ ನಿನಗೆ ಯಾರು, ನಿನಗೆ ಹೆಣ್ಣು ಯಾರು ಕೊಟ್ಟರು, ನಿನಗೆ ಯಾರು ಉದ್ಧಾರ ಮಾಡಿದ್ರು?
ಹಾ.
ನಿನಗೆ ಮಂದ್ಯಾಗ ಯಾರು ಕರ್ಕೊಂಡು ಮರ್ತೇ ಬಿಟ್ಟೆ ಮತ್ತೆ ಬರೋಣ.
ಹಾ.
ಪದ ಇಲ್ಲ ಜರ ಜಾಡಿಸ್ಬೇಕೈತೆ ತಡೆಯವನಿಗೆ.
ಹಾ.
ಆ ಯಾವಾಗ ಅಮೋಘ ಸಿದ್ಧ ಮುತ್ತಾಗ ನಡಟ್ಟಿ ನಾಗರಾಯಗೌಡನ ಮಗಳು ಪದ್ಮಾವತಿ ಕೊಟ್ಟು ಲಗ್ನ ಮಾಡಿದೆ ನೋಡಿ ಮಧುವಣ್ಣನ.
ಹಾ.
ಅವಾಗ ನೀ ನಮಗೆ ಪವನೆ ಆದಿ.
ಹೌದು.
ಅದಕ್ಕೆ ನಿನಗೆ ಪವನೆ ಆದ್ಮೇಲೆ ಅದರ ಬಿಟ್ಟು ನೀ ಅಮ್ಮ ವರ್ಷದ ನಮಗ್ ಬೀಗರಿ ಆಗಿಲ್ಲ, ನಾವು ಲಗ್ನನೇ ಮಾಡಿಲ್ಲ ಅಂತೇಳಿ ಮುಂದಿನ ಸಲ ನೀವು ಮಾತಾಡ್ದಪ್ಪ ಅಂತಂದ್ರ ನಿನಗೆ ಪವನೆ ಅನ್ನಂಗಿಲ್ಲ.
ಹೌದು.
ಯಾರು ಸೀರೆ ಸುತ್ತುವ ಹೆಣ್ಣು ನೋಡ್ಲಕ್ ಬರ್ತೀನ ನಾನು.
ಹಾ.
ನಿನ್ನಲ್ಲಿ ಅಷ್ಟು ಕುವಿನೇ ಇತ್ತಂದ್ರೆ ಬಾ ಸಂಜೆಗೆ ಸೀರೆ ಸುತ್ತಕೊಟ್ಟ ಸೀರೆ ಸುತ್ತ ಗುಮಾಸ್ತಿರವ್ರಿಗೆ ನಿನ್ನ ಗಂಡಸ್ತನ ಇತ್ತಂದ್ರೆ ಬಂದು ಕೈ ಹಿಡಿದು ಹೋಗಿ.
ಹಾ. ಇರ್ಲಿ.
ಅದಕ್ಕೆ ಎಲ್ಲಿ ಭಗವಾನಣ್ಣ ಮಾಸ್ತರ್ನ ಮಾತು ಹ್ಯಾಂಗಂದ್ರೆ ಗೊತ್ತದೇನು?
ಹಾ. ಹೆಂಗಕ್ಕದ್ರಿ?
ಆ ಇಬ್ಬರು ಹೆಣ್ಮಕ್ಳು ಕೂಡಿ ಮನಿ ಮುಂದೆ ಮಾತಾಡ್ತಿದ್ರಂತ.
ಏನಂತ್ರಿ ಸರ?
ಅಕ್ಕ ತಂಗಿಯರು ಕೂತು ಮಾತಾಡ್ತಿದ್ರು ಅವರು.
ಹಾ.
ಮಾತಾಡುವಂತ ಟೈಮದೊಳಗ ಸಸಿ ಏನಂದ್ರಪ್ಪ ಅಂತಂದ್ರೆ ಸಣ್ಣ ಸಸಿ
ಏನಂತಾಳ್ರಿ ಸರ?
ಅಯ್ಯ ಅಕ್ಕ ಇವತ್ತು ಎಷ್ಟು ತೆಗಿಯೋದು ನೋಡ, ಒಟ್ಟ ಗಾಳಿನೇ ಇಲ್ಲ ನನ್ನ ಹಾಟೇನಂದಳಕಿ.
ಹಾ ಹಾ.
ಆ ದೊಡ್ಡಕ್ಕ ಅವ್ರ ಅಕ್ಕ ಏನಂದ್ರು, ಅಯ್ಯ ತಂಗಿ ದೀಪಾವಳಿ ಟೈಮ್ ಒಂದು ಮಳಿ ಆಗ್ಯದ, ಎಲ್ಲಿ ಬೇಕಾದ್ರೆ ಹಸಿರು ಹಚ್ಚ ಹಸಿರು ತುಳಿ ತುಳ್ಕಲಾಗತ್ತದ, ಗಾಳಿ ಗಿಡ ಮರಗಳು ಹಾರಾಡಿ ಗಾಳಿ ಬೀಸಲಾಕತ್ತಾವ, ನಿನಗೆಲ್ ತಗತ್ತದ ಹುಚ್ಚಿ ಅಂದಳಕಿ.
ಹೌದು. ಹಾ ಹಾ. ಹೌದು.
ಅವಾಗ ಒಳಗಿಂದ ಹತ್ತಿ ಬಂದು ಹೇಳ್ತಾಳೆ ಮಗನ, ಮಾನ್ಯ ದೀಪಾವಳಿ ಹಬ್ಬಕ್ಕೆ ಕೊಬ್ಬರಿ ತವ್ರ ಮನೆಗೆ ಹೋಗ್ಯಾಳ.
ಏನಂತ ಹೇಳ್ತಾರ್ರಿ? ಹಾ ಹಾ.
ತವ್ರ ಮನೆಗೆ ಹೋಗಿ ಹೊಳ್ಳಿ ಬರೋ ಮುಂದೆ ಬೋರ್ಮಾಳ ಮಾಡ್ಸ್ಕೊಂಡ್ ಬಂದಾಳ, ಹ್ಯಾಂಗ ಸರಗಟ್ಟ ತೋರಿಸ್ತಾ ನೋಡ್ ಕೊಬ್ಬರಿ ಅಂದಳಕಿ.
ಆಚೆ ಮಾತಾಡ್ದ ಹೇಳ್ರಿ ಸರ.
ಹಾ ಹಿಂಗ ಆರ್ ಹಡ್ದಕ್ಕಿ ಮುಂದೆ ಮೂರ್ ಹಡ್ದಕ್ಕೆ ಬಂದು ಮೂಗು ತೋರಿಸ್ತಿಳತ್ತ.
ಹೌದ್.
ನೀ ಎಲ್ಲಪ್ಪ ಅಂತಂದ್ರೆ ನೀ ಬಹಳ ಮಾತಾಡ್ದಿ, ಬಹಳ ಜಿಗಿದಾಡ್ದಿ, ಹಾರಾಡ್ದಂದ್ರ ಜಿಗಜೇಣಿ ಊರ, ಕಾಸರಾಳ, ಲಮಾನಟ್ಟಿ, ಆ ಸಾತಲ್ಗಾಯಿ ಹಿಂಗೆ 4 ಊರ ಇಲ್ಲೇ ತಿರ್ಗಾಡಿದೀನಿ.
ಹೌದು. ಹಾ.
ನಿನಗಿನ ಮುಂದಿಂದ ಗೊತ್ತಿಲ್ಲ, ನೀ ಮುಂದಿಂದ ನನ್ನ ಸಂಗಟ ನನ್ನ ಗಡಿನೂ ಅಲ್ಲ.
ಹಾ ಹಾ, ಇರ್ಲಿ.
ನಿನಗ್ ಸೋಮವಾರ ಹಂಬೆ ಮಾಡಿ ತಂದು ಅವ್ರಿಗೆ ಮಾಸ್ತರ್ ಸಿಗ್ಲಾರ ಬಿಟ್ಟಾಗ ತಂದು ನಿಂದಿರ್ಸಂಗ್ ಕಾಣಸ್ತಾರೆ ಇದಕ್ಕ.
ಹಾ ಹಾ, ಇರ್ಲಿ ವಿಷಯ.
ಇನ್ನೊಂದು ಮಾತು ಮಾತಾಡ, ನಾವು ಬಹಳ ಮಾತಾಡಂಗಿಲ್ಲ, ಬಹಳ ಹೇಳಿ ದೇವಕ್ಕೋಚಿ ಆಗುದಿಲ್ಲ ಮಧುವಣ್ಣ.
ಹೌದು.
ಅವ ಏನು ಮಾತಾಡೋಣ ಅದ್ರಾಗೆ ಮಾತು ಮಾತಾಡೋದು. ಇವತ್ತ ಮಾತು ಮಾತಾಡ್ಕೊತ ಬಂದು ಮಾತಾಡ್ಕೊತ ಹೇಳಿದ್ರವ್ರು.
ಮಾತಾಡ್ರಲ್ಲ. ಏನ್ ಹೇಳಿದ್ರು?
ಇವತ್ತಿನ ದಿವಸ 84 ಲಕ್ಷ ಜೀವರಾಶಿಗಳೊಳಗೆ ಕೊನೆಯ ಮಾನವ ಜನ್ಮ ಐತಿ ಅಂತೇಳಿ ಮಾತಾಡ್ರಿ. ಎಲ್ಲಾರು ಕೇಳಿರಿಲ್ರಿ?
ಹೌದು.
ಕೊನೆಯ ಮಾನವ ಜನ್ಮ ಇತ್ತಪ್ಪ ಅಂತಂದ್ರ ಯಾವ ಯೋಗಿನಾದ ಅಮೋಘ ಸಿದ್ದೇಶ್ವರ ಕೈಲಾಸದೊಳಗೆ 7 6 ಅವತಾರಗಳನ್ನ ತೊಟ್ಟು ರೋಮ ಋಷಿ, ರೋಮೇಶ ಋಷಿ, ಅಂಬ ಋಷಿ, ಅಡಿಕೇಶ ಋಷಿ, ಹಿಂಗ
ಹಾ. ಹಾ ಹಾ. ಹಾ ಹಾ, ಏನ್ ಅವತಾರ?
7 ಅವತಾರಗಳನ್ನ ತೊಟ್ಟು ಮತ್ತೆ ಲೋಕಕ್ಕೆ 7ನೇ ಅವತಾರದೊಂದು ದರಿಗಿಳಿದ ಬಂದಾನಂದಪ್ಪ ಅಂತಂದ್ರ ಮಾನವ ಜನ್ಮ ಇದು ಕೊನೆಗೆ ಹಂಗಾಯ್ತು.
ಹೌದು. ಹಾ ಹಾ.
ಮಾನವ ಜನ್ಮ ಕೊನೆ ಆಗಿತ್ತಪ್ಪ ಅಂತಂದ್ರ ಆ ಯೋಗಿನಾದ ಅಮೋಘ ಹಿಂದ 6 ಅವತಾರದಾಗ ಮಾಡಿದ ಭಕ್ತಿ ಸುಳ್ಳು.
ಹೌದು. ಹಾ.
ಏನ ಮಾನವ ಜನ್ಮ ಹೊಳ್ಳಲ್ಲಿ ಹುಟ್ಟುವುದು ಖರೇನು?
ಹಾ, ಹೇಳ್ತಾರ.
ಮುಂದಿನ ಸಂಧಿಗೆ ನಿನ್ನ ಕೆಪಾಸಿಟಿ ಇತ್ತಪ್ಪ ಅಂತಂದ್ರ ಮಾನವ ಜನ್ಮ ಕೊನೆ ಆದಂತಪ್ಪ ಅಂತಂದ್ರ 6 ಅವತಾರದಾಗ ಅಮೋಘ ಮಾಡಿದ ಭಕ್ತಿ ಸುಳ್ಳಾಗಬೇಕು.
ಹೇಳ್ತಾರ. ಹೌದು.
ಇದು ಕೊನೆ ಮಾನವ ಜನ್ಮ ಒಂದೇ ಅಮೋಘಸಿದ್ಧನಾಗಿರ್ಬೇಕು.
ಹಾ.
ಇನ್ನೊಂದು ಮಾತು ಏನಪ್ಪ ಅಂತಂದ್ರೆ ಭಕ್ತನಾದ ಶಂಕರಲಿಂಗರು ಏನಾಗ್ಯಾರ?
ಏನಾಗ್ಯಾರ ಸರ?
ತಮ್ಮ ಅವತಾರವನ್ನ ತ್ಯಜಿಸಿ ಮುಂದಿನ ಜನ್ಮದೊಳಗೆ ಆಕಳಕರಾಗಿ ಹುಟ್ಟ್ಯಾರ.
ಹೌದು.
ಮುಂದಿನ ಸಂದಿನೊಳಗೆ ಇದು ಸುಳ್ಳು ಮಾಡಿದ್ರೆ ಇನ್ನ 10 ಮಂದಿ ಮಾನವ ಜನ್ಮದವರು ಹೊಳ್ಳೊಳ್ಳೆ ಹುಟ್ಟುದು ತೋರಿಸ್ತೀನಿ ನಿನಗೆ.
ಹೌದು.
ಅದಕ್ಕೆ ಇರ್ಲಿ ಮಧುವಣ್ಣ, ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹಾ ಹಾ.
ಮಾಸ್ತರ್ ಬಹಳ ಹಾರಾಡ್ಲಕತ್ತಾನ, ಬಹಳ ಜಿಗಿದಾಡ್ಲಕತ್ತಾನ, ಏನೋ ಹೇಳ ನಾವು ಈ ಸಭದಾಗ ಬಂದು ಮಾತಾಡ್ಬೇಕಾದ್ರೆ ಬಹಳ ಬಿಡಿಸ್ಬೇಕತ್ತ.
ಹೌದು, ಇರ್ಲಿ, ವಿಷಯ ಮಾತಾಡ್ರಿ.
ಇಲ್ಲ, ಮಾತಾಡೋದು ಮಾತ ಎಲ್ಲಿ ಏನು ಮಾತಾಡ್ಬೇಕು ಅದೇ ಮಾತಾಡ್ಬೇಕ್ರಿ. ಸುಮ್ಮ ಗಂಡಸಿದ್ರ ಮಾತಾಡ್ಬೇಕು, ಗಟ್ಟಿದ್ರ ಸೊಡ್ಡೆ ಹಾಕಿ ಮಾತಾಡ್ಬೇಕು. ಈ ದಿನ ಬರ್ತೇನೆ ತಿರ್ಗಾಡ್ತಿದ್ದೀನಿ, ಸೊಡ್ಡೆ ಹಾಕವ ಹಿಂದ ಹಾಕವ.
ಇರ್ಲಿ, ವಿಷಯ ಮಾತಾಡ್ರಿ.
ಅದಕ್ಕೆ ಇರ್ಲಿ, ಹಾಳು ಮಾತಾಡುವಂತ ಅವಶ್ಯಕತೆ ಇಲ್ಲ. ಮೊದಲು ಯಥಾ ಪ್ರಕಾರ ಒಂದು 5 ಸತ್ಯ ಸುಂದರ ಚಾಲ ಹಾಡಿ ಮಗ್ಗಲಿಕ್ಕಿನ ಪವನ್ಯಾಗ ಹಳ್ಯಾಗ ಪಾಳೆ ಕೊಡೋನು, ಹಳ್ಯಾಗ ಪಾಳೆ ಕೊಡೋನು.
ಹಾ ಹಾ. ಹೌದು.
ಮುಂದಿನ ಸಂಜಿಗೆ ಹಳೆ ಹೆಂಗ ಮಾತಾಡ್ತಾನ ಮಾತಾಡ್ಲಿ.
ಹಾ.
ಕರೆಕ್ಟ್ ಹಾಲು ಹಿಡಿದು ಬಂದಪ್ಪ ಅಂತಂದ್ರೆ ಒಳ್ಳೇದಾಯ್ತು, ಸುಧರಾಚ ಮ್ಯಾಳ ಅಂತೇಳಿ ಮನೆಗೆ ಡಿಸ್ಚಾರ್ಜ್.
ಹಾ.
ಇಲ್ಲ ಅಂತಪ್ಪ ಅಂತಂದ್ರ ಮತ್ತೊಮ್ಮೆ ಒಂದು ಇಂಜೆಕ್ಷನ್ ಕೊಟ್ಟು ಒಂದ್ ಎರಡು ಗುಳಿಗೆ ಕೊಟ್ಟು ನೋಡೋನು. ಅದಕ್ಕೂ ಮಾಲೀಕ ಅಂದ್ರೆ ಹೊಟ್ಟೆ ಹರಿದ ಆಪರೇಷನ್ ಮಾಡಿ ಆ ಒತ್ತಾಕಂದ ಅದು ಹಿಂದಿಗೆ ಲಾಸ್ಟಿಗೆ ಇರ್ತದ ನೋಡು.
ಏಯ್, ಹಾ ಹಾ.
ಹಂಗ ಮತ್ತ ಮುಂದೆ ಯಾವ ಬ್ಯಾರೆ ಆಗ್ತಾವಿರ್ರಿ.
ಒಂದು ವಿಷಯ ಕೇಳು.
ಏನ್ ವಿಷಯ?
ಹಾ.
ಮಾಸ್ತರ್ ಬಹಳ ಶಾಣ್ಯರಿದ್ದಂಗ ಕಾಣಿಸ್ತಾರ. ಒಂದ್ ಮಾತು ಏನ್ ಕೇಳೋದಪ್ಪ ಅಂತಂದ್ರ ನಮ್ಮ ಸರ್ಜೋಡಿ ಕಲಾವಂತರಿಗೆ ಯಾವ ನಡಹಟ್ಟಿ ನಾಗರಾಯ ಗೌಡನು ಏಳು ಹಟ್ಟಿ ಗೌಡ ಅಂತ ಹೇಳ್ತಾರ ಅವರು.
ಏನ್ರಿ ಸರ್? ಹೌದು.
ಏಳು ಹಟ್ಟಿ ಗೌಡವ ಆಗ್ಬೇಕಾಗಿತ್ತಪ್ಪ ಅಂತಂದ್ರೆ ಮೊದಲಿಗೆ ಹುಟ್ಟಾನೆ ಅವ ಶ್ರೀಮಂತ ಆಗಿದ್ದು.
ಹೌದು.
ಅವ ಹುಟ್ಟುತ್ತಲೇನೆ ಏಳು ಹಟ್ಟಿ ಗೌಡ ಆಗ್ಯಾನ. ಹುಟ್ಟದ ಬಳಿಕ ಅವನಿಗೆ ಶ್ರೀಮಂತಿಕೆ ಆ ನಡುವು ಬಂದವೋ ಏನೋ ಮೊದಲು ಹಿಡ್ಕೊಂಡು ಪರಂಪರೆಯಾಗಿ ಆದವು.
ಹಾ ಹಾ.
ಅವನಿಗೆ ಶ್ರೀಮಂತಿಕೆ ಮೊದಲು ಹಿಡ್ಕೊಂಡು ತಳ ಹಿಡ್ಕೊಂಡು ಪರಂಪರೆಯಾಗಿನೇ ಆದಂತೆಪ್ಪ ಅಂತಂದ್ರ ಹಿಂಗ ವ್ಯವಹಾರಕ್ಕಲ್ಲ.
ಹಾ.
ಅದಕ್ಕೆ ಮುಂದೆ ನಾ ಹೆಂಗ ಅವ್ನಿಗೆ ನಡುವು ಬರ್ತದ ಹೇಳ್ತೀನಿ.
ಹೌದು.
ನಡುವು ಅದು ಅಥವಾ ಏನ ಮಾಲ್ ಹಿಡ್ಕೊಂಡು ಬಂದದ ಅನ್ನುವಂಥದ್ದು ಒಂದು ಸಣ್ಣ ಮಾತು ನಮ್ಮ ಮಾಸ್ತರ್ ಕೇಳಿದಾಗ ಬಹಳ ಶಾಣ್ಯಾನ.
ಹಾ.
ಆ ಬಹಳ ವಿಶ್ಲೇಷಣೆ ಮಾಡಿ ಹೇಳ್ತಾರ ಅನ್ನುವಂಥ ಆತ್ಮವಿಶ್ವಾಸ ಇಟ್ಕೊಂಡು ಒಂದು ಐದು ನುಡಿ ಚಾಲ ಆಡ್ತೇವೆ. ಸಭಾ ಚಾತ್ರಿ ತಾಲೂಕು ವಿನಂತಿ.
ಹೌದು.